ಹಾಯ್, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಈ ನಡುವೆ ನನಗೆ ಇನ್ಸ್ಟಾಗ್ರಾಮಲ್ಲಿ, ವಾಟ್ಸಪ್ಪಲ್ಲಿ ಒಂದೇ ಕ್ವಶನ್ಸ್ ಬರ್ತಾ ಇರೋದು, ತುಂಬ ಕ್ವಶನ್ಸ್. ನೀವೇನು ಕೆಲಸ ಮಾಡ್ತಾಯಿದ್ದೀರಾ, ಹೇಗೆ ಮಾಡ್ತಾಯಿದ್ದೀರಾ, ದಯವಿಟ್ಟು ನಮಗೂ ತಿಳಿಸ್ಕೊಡಿ, ನಾವು ಕೂಡ ಈ ವರ್ಕ್ನ ಮಾಡಬೇಕು ಅಂತ ತುಂಬ ಇಂಟ್ರೆಸ್ಟ್ ಇದೆ, ದಯವಿಟ್ಟು ಹೇಳಿ ಹೇಳಿ ಅಂತ ನಿಮಗೋಸ್ಕರ ಈ ಸ್ಪೆಷಲ್ ವಿಡಿಯೋ ಮಾಡ್ತಾ ಇದ್ದೀನಿ. ಏನು ವರ್ಕ್ ಇದೆ, ಯಾವ ಥರ ಮಾಡಬೇಕು ಅಂತ ಇನ್ ಡೀಟೇಲಾಗಿ ಎಲ್ಲನೂ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ವಿಡಿಯೋನ ಟಿಲ್ ಎಂಡ್ವರೆಗೂ ನೀವು ನೋಡಿದ್ರೆ ಎಲ್ಲ ಡೀಟೇಲ್ಸ್ ಗೊತ್ತಾಗುತ್ತೆ. ನಿಮ್ಮ ಲೈಫಲ್ಲೂ ಕೂಡ ಈ ವಿಡಿಯೋ ನೋಡಿದ ಮೇಲೆ ಸಕ್ಸಸ್ಫುಲ್ ಆಗಿ ರನ್ ಆಗೇ ಆಗ್ತೀರಾ. ಓಕೆ, ನಿಮ್ಮ ಎಲ್ಲ ಪ್ರಾಬ್ಲಮ್ಸ್ಗಳನ್ನು ಈ ಪ್ಲ್ಯಾಟ್ಫಾರ್ಮ್ ಮೂಲಕ ಸಾಲ್ವ್ ಔಟ್ ಮಾಡ್ಕೋಬೋದು. ಆ್ಯಂಡ್ ಯಾವ್ದ್ಯಾವ್ದೋ ವೀಡಿಯೋಸ್ನ ಗಂಟೆಗಟ್ಟಲೆ ನೋಡ್ತೀರಾ ಅಂತ ಈ ವಿಡಿಯೋಸ್ನ ನೀವು ಕೂಡ ಈ ವಿಡಿಯೋನ ನೀವು ನೋಡಿದ್ರೆ ನಿಮ್ಮ ಲೈಫಲ್ಲಿ ಎಲ್ಲ ಪ್ರಾಬ್ಲಮ್ಸ್ಗಳನ್ನು ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಒಂದು ಸೊಲ್ಯೂಷನ್ಗಂತೂ ಗ್ಯಾರಂಟಿಯಾಗಿ ಸಿಕ್ಕೇ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಓಕೆ, ಆ್ಯಂಡ್ ಅದಕ್ಕಿಂತ ಮುಂಚೆ ನನ್ನ WhatsApp ನಂಬರ್ನ ಯಾರೆಲ್ಲ ಸೇವ್ ಮಾಡಿಲ್ಲ ನೋಡಿ, ದಯವಿಟ್ಟು ಸೇವ್ ಮಾಡ್ಕೊಳ್ಳಿ. ಯಾಕಂದರೆ ನಿಮಗೆ ವರ್ಕ್ ಡೀಟೇಲ್ಸ್ ಆ್ಯಂಡ್ ನಿಮ್ಮ ಡೌಟ್ಸ್ಗಳನ್ನ ಎಲ್ಲನೂ ನಾನು clear ಮಾಡ್ತಾ ಇರ್ತೀನಿ, ಅದಕ್ಕೋಸ್ಕರನೇ. ಓಕೆ, ನಿಮ್ಮ ಡೌಟ್ಸ್ಗಳನ್ನ ಈಸಿಯಾಗಿ ನೀವು clear ಮಾಡ್ಕೋಬೋದು ನನ್ನ WhatsApp ಮೂಲಕನೇ. ಓಕೆ, ನಿಮಗೆಲ್ಲ ಪ್ರೂಫ್ಸ್ಗಳನ್ನು ಸಿಗ್ತಾ ಇರುತ್ತೆ. ಆ್ಯಂಡ್ ಅದಕ್ಕಿಂತ ಮುಂಚೆ ನನ್ನ ಬಗ್ಗೆ ನಾನು ಇಂಟ್ರಡಕ್ಷನ್ ಕೊಟ್ಬಿಡ್ತೀನಿ, ನಿಮಗೂ ಗೊತ್ತಾಗಬೇಕಲ್ವ ನಾನು ಯಾರು ಅಂತೇಳಿ. ಅದಕ್ಕೋಸ್ಕರ ನನ್ನ ಹೆಸರು ಸೌಮ್ಯ ಅಂತ, ಫ್ರಮ್ ಬ್ಯಾಂಗ್ಳೂರ್. ನಾನು ಒಂದು ಕಾಲೇಜ್ ಸ್ಟೂಡೆಂಟ್. ಈ ಪ್ಲ್ಯಾಟ್ಫಾರ್ಮಲ್ಲಿ ನಾನು ಪಾರ್ಟ್ ಟೈಮಲ್ಲೇ 1 ಗಂಟೆ 2 ಗಂಟೆ ಫ್ರೀ ಟೈಮಲ್ಲೇ ನಾನು ಕೆಲಸ ಮಾಡ್ತಾ, ಅದು ಫೋನ್ ಮೂಲಕನೇ. ಜಾಯ್ನ್ ಆಗಿ 1 ವೀಕ್ ಆಯಿತು. ಒಂದೇ ವಾರದಲ್ಲಿ ನಾನು 58,000 ದುಡ್ದಿದ್ದೀನಿ. ಅದ್ರ ಪ್ರೂಫ್ ಇಲ್ಲಿ ಕೂಡ ನಾನು ಅಟ್ಯಾಚ್ ಮಾಡಿರ್ತೀನಿ, ಇಲ್ಲಾಂದರೆ ಇನ್ಸ್ಟಾಗ್ರಾಮ್ ಹೈಲೈಟ್ಸಲ್ಲಿ ಕೂಡ ಇರುತ್ತೆ. ಪ್ರತಿದಿನ ನಾನು WhatsApp ಸ್ಟೇಟಸಲ್ಲಾದರೂ ಖಂಡಿತ ಇದ್ದೇ ಇರುತ್ತೆ, ನೀವು ಚೆಕ್ಔಟ್ ಮಾಡ್ಕೋಬೋದು. ಓಕೆ, ಆ್ಯಂಡ್ ಅದ್ರ ಜೊತೆ ನಾನು 1000+ ಪೀಪಲ್ಸ್ಗೆ ಗೈಡ್ ಕೂಡ ಮಾಡ್ತಾ ಇದ್ದೀನಿ. ಅವರು ಕೂಡ ಡಿಜಿಟಲ್ ಸ್ಕಿಲ್ಸ್ನ, ಫ್ರೀಲಾನ್ಸಿಂಗ್ ಪ್ರಾಜೆಕ್ಟ್ಸ್ಗಳನ್ನ ಯಾವ ಥರ ತೊಗೊಂಡು ವರ್ಕ್ ಮಾಡ್ತಾ ಸಂಪಾದನೆ ಮಾಡಬೇಕು ಅಂತ ಕನ್ನಡದಲ್ಲೇ ಅವರು ಕೂಡ ನಾನು ಗೈಡ್ ಮಾಡ್ತಾ ಇದ್ದೀನಿ. ಅವರು ಕೂಡ ಸಕ್ಸಸ್ಫುಲ್ಲಾಗಿ ರನ್ ಮಾಡ್ತಾ ಆ್ಯಂಡ್ ಅರ್ನಿಂಗ್ಸ್ ಕೂಡ ಮಾಡ್ತಾ ಇದ್ದಾರೆ. ನಾನು ತುಂಬ ಹ್ಯಾಪಿಯಾಗಿ ಹೇಳ್ತೀನಿ, ನಾನು ಒಳ್ಳೆ ಮೆಂಟರ್ ಅಂತೇಳಿ. ಯಾಕಂದರೆ ಈ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ನೀವು ಒಳ್ಳೆ ಮೆಂಟರ್ನ ಚೂಸ್ ಮಾಡ್ಕೊಳ್ಳೋದಂತೂ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ನಿಮ್ಗೆ ಇಲ್ಲಿ ಏನು ಗೊತ್ತಿರಲ್ಲ, ನಾವು ಹೇಳ್ಕೊಟ್ಟಿರೋದನ್ನೇ ನೀವು ಮಾಡಬೇಕಾಗುತ್ತೆ, ಅದಕ್ಕೋಸ್ಕರ. ಓಕೆ, ಆ್ಯಂಡ್ ತುಂಬ ಜನ ಕ್ವಶನ್ ಕೇಳೋದು ಅಂತ ಹೇಳಿದ್ರೆ, ಏನು ವರ್ಕ್ ಇದೆ, ಯಾವ ಪ್ಲ್ಯಾಟ್ಫಾರ್ಮು, ಜೆನ್ಯೂನ್ ಇದೆಯಾ, ಹೇಗೆ ಏನು ಅಂತ ತುಂಬ ಕ್ವಶನ್ಸ್ಗಳನ್ನು ಇವಾಗ ನಾನು ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ಕ್ಲಿಯರಾಗಿ ಕೇಳಿಸ್ಕೊಳ್ಳಿ, ಓಕೆನಾ? ಈ ಕಂಪ್ನಿ ಹೆಸರು Creator B Start Easy Private Limited company ಅಂತೇಳಿ, ನಾವು ಶಾರ್ಟಾಗಿ StartEazy ಅಂತ ಕರಿತೀವಿ. ಓಕೆ, ಈ ಕಂಪ್ನಿಗೆ ಗೌರ್ಮೆಂಟ್ ಅವರೇ ಅಪ್ರೂವ್ಡ್ ಮಾಡಿರೋಂಥ ಪ್ಲ್ಯಾಟ್ಫಾರ್ಮ್, ಸೆಂಟ್ರಲ್ ಗೌರ್ಮೆಂಟಿಂದನೇ ರಿಜಿಸ್ಟರ್ ಆಗಿರೋಂಥ ಪ್ಲ್ಯಾಟ್ಫಾರ್ಮ್. ಇಲ್ಲಿ ಸೈಡಲ್ಲಿ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಿರ್ತೀನಿ, ನೀವು ಕ್ಲಿಯರಾಗಿ ಚೆಕ್ ಮಾಡ್ಕೋಬೋದು. ಇಲ್ಲ ಅಂದರೆ ನೀವೇನೇ ಗೌರ್ಮೆಂಟ್ ವೆಬ್ಸೈಟಲ್ಲಿ ಹೋಗಿ ಯಾರು ಬೇಕಾದರೂ ಚೆಕ್ ಮಾಡ್ಬೋದು ಗೌರ್ಮೆಂಟ್ ವೆಬ್ಸೈಟಲ್ಲಿ. ಇದು ಲೀಗಲ್ ಇದ್ದಿದ್ದಕ್ಕೆ ಇಷ್ಟೊಂದು ಫ್ರೌಡಾಗಿ ಆ್ಯಂಡ್ ನಿಮಗೆ ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ, ಈ ಕಂಪ್ನಿನ ನೀವು ಕೂಡ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿ. ಓಕೆ, ಖುದ್ದ ಮೋದಿ ಅವರೇ ಅಪ್ರೂವ್ಡ್ ಮಾಡಿರೋಂಥ ಪ್ಲ್ಯಾಟ್ಫಾರ್ಮ್. ಸರ್ಕಾರದವರು ಅಂತೂ ಅವ್ರ ಅಂಡರಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕು ಅಂದರೆ ಯಾವ್ದ್ಯಾವುದೋ ಫ್ರಾಡ್ ಕಂಪ್ನಿಗಳನ್ನಂತೂ ರಿಜಿಸ್ಟರ್ ಮಾಡ್ಕೊಳ್ಳೋದಿಲ್ಲ, ನಿಮ್ಗೆ ಅದು ಚೆನ್ನಾಗಿ ಗೊತ್ತಿರೋ ಅಂಥದ್ದೇ. ಓಕೆ, ಈ company safe and legal platform. ನೀವು ಯಾವುದೇ ಥರಂಥ ಭಯ ಇಟ್ಕೊಳ್ಳೋಕೆ ಹೋಗಬೇಡಿ. ಈಸಿಯಾಗಿ ಈ ಪ್ಲ್ಯಾಟ್ಫಾರ್ಮಲ್ಲಿ ಮೂವ್ ಆನ್ ಆಗಿ ನೀವು ಕೂಡ ಡಿಜಿಟಲ್ ಸ್ಕಿಲ್ಸ್ನ ಕಲಿತು ಸಂಪಾದನೆ ಈಸಿಯಾಗಿ ಮಾಡ್ತೀರಾ. ಓಕೆ, ಇದರಲ್ಲಿ ಯಾರೆಲ್ಲ ವರ್ಕ್ ಮಾಡ್ಬೋದು ಅಂತ ತುಂಬ ಜನ ಕೇಳ್ತೀರಾ. ನೀವು ಸ್ಟೂಡೆಂಟ್, ಜಾಬ್ ಹೋಲ್ಡರ್ ಯಾರು ಬೇಕಾದರೂ ಮಾಡ್ಬೋದು, ಹೌಸ್ ವೈಫ್ ಯಾರು ಬೇಕಾದರೂ ಮಾಡ್ಬೋದು. ಮ್ಯಾಮ್, ಇದಕ್ಕೆ ಫೋನ್ ಮೂಲಕ ಮಾಡ್ಬೋದಾ ಇಲ್ಲ ಲ್ಯಾಪ್ಟಾಪ್ ಬೇಕಾ? ನಿಮ್ಮ ಹತ್ರ ಲ್ಯಾಪ್ಟಾಪ್ ಇದ್ದರೆ ಲ್ಯಾಪ್ಟಾಪ್ ಮೂಲಕ ಮಾಡಿ. ನಾನಂತೂ ಫೋನ್ ಮೂಲಕನೇ ಮಾಡ್ತಾ ಇರೋದು, ಎಲ್ಲರೂ ಕೂಡ ಫೋನ್ ಮೂಲಕನೇ ಮಾಡ್ಬೋದು. ನಿಮ್ಮ ಹತ್ರ ಲ್ಯಾಪ್ಟಾಪ್ ಇದ್ದರೆ ಒಳ್ಳೇದಾಯಿತು, ಅದ್ರ ಮೂಲಕನೂ ಕೂಡ ಮಾಡ್ಬೋದು. ಓಕೆ, clear ಆಯ್ತಲ್ವಾ? ನೀವು ಯಾರು ಬೇಕಾದರೂ ವರ್ಕ್ ಮಾಡ್ಬೋದು, ಫೋನ್ ಮೂಲಕನೇ ವರ್ಕ್ ಮಾಡ್ಬೋದು. ಆ್ಯಂಡ್ ಎಷ್ಟು ಸಮಯ ಇದರಲ್ಲಿ ಮಾಡಬೇಕು ಅಂತೇಳಿ, ನೀವು ಯಾವ ಟೈಮಲ್ಲಾದ್ರೂ ಇದರಲ್ಲಿ ವರ್ಕ್ ಮಾಡ್ಬೋದು, ಎಷ್ಟು ಗಂಟೆ ಆದ್ರೂ ವರ್ಕ್ ಮಾಡ್ಬೋದು. ನಿಮ್ಮ ಒಂದು ಟೈಮಿಂಗ್ಸ್ ಇಲ್ಲೇ ನೀವು ಓನ್ ಬಾಸ್ ಆಗಿರ್ತೀರ. ಓಕೆ, ಆ್ಯಂಡ್ ಮೇನ್ಲಿ ಇದನ್ನು ನೋಟ್ ಮಾಡ್ಕೊಳ್ಳಿ. ಆ್ಯಂಡ್ ಇಂಪಾರ್ಟೆಂಟ್ ಪಾಯಿಂಟ್, ಇದು ಯಾವುದೇ ಥರಂಥ ಚೈನ್ ಸಿಸ್ಟಮ್ ಅಲ್ಲ, ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲ, ಆ್ಯಂಡ್ ಏನು ಶೇರ್ ಮಾರ್ಕೆಟಿಂಗ್, ಟ್ರೇಡು, ಕ್ರಿಪ್ಟೋ ಇದು ಯಾವುದು ಅಲ್ಲ. ಇದು ಒಂದು ಎಜುಕೇಷನ್ ಪ್ಲ್ಯಾಟ್ಫಾರ್ಮ್. ಇಲ್ಲಿ ನೀವು ಸ್ಕಿಲ್ಸ್ಗಳನ್ನು ಕಲಿತೀರಾ, ಅದ್ರ ಮೂಲಕನೇ ಕೆಲಸ ಮಾಡಿ ಸಂಪಾದನೆ ಮಾಡ್ತೀರಾ. ಓಕೆನಾ? ತುಂಬ ಜನ ಇದು MLP, chain system, network marketing ಅಂತ ತುಂಬ ಜನ ಕನ್ಫ್ಯೂಸ್ ಆಗಿರ್ತೀರ. ಅದಕ್ಕೋಸ್ಕರ ನಾನು ಹೇಳಿದ್ದು ಇದು ಯಾವುದಲ್ಲ, ಇದು ಒಂದು ಎಜುಕೇಷನ್ ಪ್ಲ್ಯಾಟ್ಫಾರ್ಮ್. ಓಕೆನಾ? ಇಲ್ಲಿ ಏನು ಕೆಲಸ ಇದೆ, ಯಾವ ಥರ ಮಾಡಬೇಕು, ಮೇನ್ ಟಾಪಿಕ್ ಇದನ್ನೇ ಎಲ್ಲರೂ ರಿಪೀಟೆಡ್ ಕ್ವಶನ್ ಕೇಳೋದು. ದಯವಿಟ್ಟು ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ, ನಿಮಗೂ ಕೂಡ ಅರ್ಥ ಆಗುತ್ತೆ. ಆ್ಯಂಡ್ ಪದೇ ಪದೇ ಈ ಕ್ವಶನ್ನ ಕೇಳೋದನ್ನು ತಪ್ಪುತ್ತೆ. ಓಕೆನಾ? ಇಲ್ಲಿ ನಿಮಗೆ ಎರಡು ಥರ ಕೆಲಸ ಕೊಡ್ತಾ ಇದ್ದಾರೆ, ಕೇಳಿಸ್ಕೊಳ್ಳಿ. ಎರಡು ಥರ ಕೆಲಸನ ಕೊಡ್ತಾ ಇದ್ದಾರೆ. ಮೊದಲದಾಗಿ ಫ್ರೀಲಾನ್ಸಿಂಗ್ ಅಂತ, ಎರಡನೇದಾಗಿ ಅಫ್ಲೇಟಿಂಗ್ ಮಾರ್ಕೆಟಿಂಗ್ ಅಂತ. ಅಫ್ಲೇಟಿಂಗ್ ಬಗ್ಗೆ ನಿಮ್ಗೆ ಯಾರೂ ಹೇಳೋದಿಲ್ಲ, ಬಟ್ ನಾನು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ಯಾಕಂದರೆ ನಿಮಗೂ ಗೊತ್ತಾಗಬೇಕು ಏನು ವರ್ಕ್ ಇರುತ್ತೆ ಅಂತೇಳಿ, ಅದಕ್ಕೋಸ್ಕರ. ಓಕೆ, ಎರಡು ಕೆಲಸ, ಅಫ್ಲೇಟಿಂಗ್ ಆ್ಯಂಡ್ ಫ್ರೀಲಾನ್ಸಿಂಗ್. ಮೊದಲದಾಗಿ ಫ್ರೀಲಾನ್ಸಿಂಗ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಫ್ರೀಲಾನ್ಸಿಂಗ್ ಅಂತ ಅಂದರೆ ಇಲ್ಲಿ ನೀವು ಸ್ಕಿಲ್ಸ್ಗಳನ್ನು ಕಲಿತು ಫ್ರೀಲಾನ್ಸಿಂಗ್ ವೆಬ್ಸೈಟ್ ಕೂಡ ಇದೆ, ಇಲ್ಲಾಂದರೆ ಕಂಪ್ನಿಯಲ್ಲೂ ಕೂಡ ನೀವು ವರ್ಕ್ ಮಾಡ್ಬೋದು, ಅದು ನಿಮ್ಮ ಫೋನ್ ಮೂಲಕನೇ. ಇಲ್ಲಿ ನೀವು ತುಂಬಾ ಡಿಜಿಟಲ್ ಸ್ಕಿಲ್ಸ್ಗಳಿದೆ, 32 ಡಿಜಿಟಲ್ ಸ್ಕಿಲ್ಸ್ಗಳೇನಿದೆ. Content creation, copy writing, Google ads, Chrome ads, email marketing and social media managements and ತುಂಬ ಅಂದರೆ ತುಂಬಾ logo designs, graphic designings, video editing, ತುಂಬಾ ಸ್ಕಿಲ್ಸ್ಗಳಿದ್ದಾವೆ. ಆ ಸ್ಕಿಲ್ಸಲ್ಲಿ ನೀವು ಯಾವುದಾದ್ರು ಪರ್ಟಿಕ್ಯುಲರ್ ಎಲ್ಲನೂ ಕಲಿಬೋದು, ಇಲ್ಲ ಒಂದನ್ನಾದರೂ ನೀವು ಕಲಿಬೋದು. ಎಕ್ಸಾಂಪಲ್, ನೀವು ಒಂದು ಲೋಗೋ ಡಿಸೈನ್ ಕೋರ್ಸ್ನ ಕಲ್ತ್ರಿ, ಕಂಪ್ನಿಗೆ ಅಪ್ಲೈ ಮಾಡಿದ್ರಿ, ನಿಮಗೆ ಅಲ್ಲಿಂದ ಲೋಗೋಸ್ಗಳನ್ನ ಡಿಸೈನ್ ಮಾಡೋಕೆ ಕೊಡ್ತಾರೆ. ಇವಾಗ ಎಕ್ಸಾಂಪಲ್ ಆಗಿ ಹೇಳಬೇಕು ಅಂದರೆ ಒಂದು ಕಂಪ್ನಿ, ಓಕೆ, ಸ್ಟಾರ್ಟ್ ಈಸಿಗೆ ನಿಮಗೆ ಒಂದು ಲೋಗೋ ಇದೆ, ನೀವು ನೋಡ್ಕೋಬೋದು, ಸೈಡಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ನೋಡ್ಬೋದು. ಆ ಲೋಗೋ ಕೂಡ ಒಬ್ಬರು ಲೋಗೋ ಡಿಸೈನರ್ ಮಾಡಿಕೊಟ್ಟಿದ್ದೆ. ಓಕೆ, ಅವ್ರಿಗೆ ಇಂತಿಷ್ಟು ಅಂತ ಇವರು ಪೇ ಮಾಡಿರ್ತಾರೆ. ಅವರು ಪೇ ಮಾಡಿದಾಗ ಅವ್ರು ಮಾಡಿಕೊಟ್ರೆ ಇವರು ಅವರ ಲೋಗೋನ ಎಡಿಟ್ ಮಾಡಿಕೊಡ್ತಾರೆ. ಓಕೆನಾ? ಎಡಿಟ್ ಮಾಡಿಕೊಟ್ಟಿದ್ದು ಇವರು ಒಂದು ಪ್ರೆಸೆಂಟೇಷನ್ಗೆ ಹಾಕ್ಕೊಳ್ತಾರೆ ಅವರ ಕಂಪ್ನಿ ಇದಕ್ಕೆ. ಓಕೆ, ಸೊ ಆ ಥರ ನಿಮಗೆ ಇಲ್ಲಿ ಲೋಗೋ ಡಿಸೈನ್ಸ್ಗಳು ಬರುತ್ತೆ, ಕಂಪ್ನಿದಾಗಿರ್ಬೋದು, ಇಲ್ಲ ವಿಸಿಟಿಂಗ್ ಕಾರ್ಡ್ಸ್ ಬರ್ಬೋದು. ಗ್ರಾಫಿಕ್ ಡಿಸೈನಿಂಗಲ್ಲಿ ತುಂಬಾ ಇದಿದ್ದಾವೆ, ಅದರಲ್ಲಿ ನೀವು ಯಾವುದಾದ್ರೂ ಮಾಡ್ಬೋದು, ನಿಮ್ಮ ಇಷ್ಟ, ಓಕೆನಾ? ಆ್ಯಂಡ್ ಇಲ್ಲ ಅಂದರೆ ನೀವು ವೀಡಿಯೋ ಎಡಿಟಿಂಗ್ ಕೋರ್ಸ್ ಕಲ್ತಿರ್ತೀರ, ವೀಡಿಯೋ ಎಡಿಟಿಂಗ್ ಜಾಬ್ಗೆ ಅಪ್ಲೈ ಮಾಡ್ತೀರಾ. ನೀವು ಒಂದು ವೀಡಿಯೋ ಎಡಿಟಿಂಗ್ ಮಾಡಿಕೊಟ್ರೆ ನಿಮಗೆ ಸುಮಾರು ಸ್ಯಾಲ್ರಿ ಅನ್ನು ಸಿಗುತ್ತೆ. ಯಾಕಂದರೆ ಇವಾಗ ಎಲ್ಲರೂ ಕಂಟೆಂಟ್ ಕ್ರಿಯೇಟರ್ ಇಲ್ಲ ಅಂದರೆ ಇನ್ಫ್ಲುಯೆನ್ಸರ್, ತುಂಬ ವೀಡಿಯೋ ಎಡಿಟಿಂಗ್ ಅಂತೂ ತುಂಬಾ ಡಿಮ್ಯಾಂಡಿಂಗ್ ಇದೆ, ನಿಮ್ಗೆ ಗೊತ್ತಿರುತ್ತೆ ಅನ್ಕೋತೀನಿ, ಓಕೆನಾ? ಈ ಪ್ರಾಜೆಕ್ಟ್ಸ್ಗಳನ್ನು ಫ್ರೀಲಾನ್ಸಿಂಗ್ ವೆಬ್ಸೈಟಲ್ಲಿ, ಫ್ರೀಲಾನ್ಸಿಂಗ್ ಕಂಪ್ನಿ ಥ್ರೂ, ಇಲ್ಲಾಂದರೆ ತುಂಬಾ ವೆಬ್ಸೈಟ್ಗಳಿದ್ದಾವೆ. ಅದ್ರ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದ್ರ ಬಗ್ಗೆ ನಾನು ನಿಮಗೆ ಸ್ಪೆಷಲ್ ಟ್ರೈನಿಂಗ್ಸ್ಗಳು ಇರುತ್ತೆ, ಅದರಲ್ಲಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ? ಸೊ ಈ ಥರ ವರ್ಕ್ನ ನೀವು ಮಾಡಿಕೊಟ್ರೆ ನಿಮಗೆ ಸ್ಯಾಲ್ರಿ ಅನ್ನೋದಿರುತ್ತೆ. ನೀವು ಇಲ್ಲಿ ಬೇರೆಯವ್ರನ್ನ ಜಾಯಿನ್ ಮಾಡಿಸ್ಬೇಕು, ರೆಫರ್ ಮಾಡಬೇಕು, ಅವ್ರು ಜಾಯಿನ್ ಆದರೆ ಮಾತ್ರ ಕಮಿಷನ್, ಇದ್ಯಾವುದೂ ಇಲ್ಲ. ಇಲ್ಲಿ ನೀವು ಪ್ರಾಜೆಕ್ಟ್ಸ್ಗಳನ್ನು ಮಾಡಿಕೊಡ್ತೀರಾ, ಪ್ರಾಜೆಕ್ಟ್ನ ಮಾಡಿಕೊಟ್ರೆ ನಿಮ್ಗೆ ಸ್ಯಾಲ್ರಿ ಅನ್ನೋದು ಸಿಗುತ್ತೆ, ಓಕೆನಾ? clear ಆಯಿತು ಅಲ್ವಾ ಫ್ರೀಲಾನ್ಸಿಂಗ್ ಏನು ಅಂತೇಳಿ? ಎರಡನೇದು ಅಫ್ಲೇಟಿಂಗ್ ಮಾರ್ಕೆಟಿಂಗ್. ಅಫ್ಲೇಟಿಂಗ್ ಮಾರ್ಕೆಟಿಂಗ್ ಅಂದರೆ ಇದರಲ್ಲಿ ನೀವು ಸೋಷಿಯಲ್ ಮೀಡಿಯಾ ಕಂಪಲ್ಸರಿ ಯೂಸ್ ಮಾಡಬೇಕು, ಬೇರೆಯವ್ರಿಗೆ ರೆಫರ್ ಮಾಡಬೇಕು. ರೆಫರ್ ಮಾಡಿದ್ರೆ ಕಂಪ್ನಿ ಕಡೆಯಿಂದ ನಿಮಗೆ ಕಮಿಷನ್ ಸಿಗುತ್ತೆ, ಅರ್ಥ ಆಯ್ತಾ? ಸೊ ಇದು ಎರಡನೇ ವರ್ಕ್. ಎರಡನೇ ವರ್ಕ್ ಅಫ್ಲೇಟಿಂಗ್ ಬಗ್ಗೆ ಅಂತೂ ಯಾರೂ ಹೇಳೋದಿಲ್ಲ, ನಾನು ಡೀಟೇಲಾಗಿ ಹೇಳ್ತಾ ಇದ್ದೀನಿ. ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಾ ಕೋರ್ಸಸ್ನ ಪ್ರಮೋಟ್ ಮಾಡಿಕೊಟ್ರೆ ನಿಮಗೆ ಸ್ಯಾಲ್ರಿ ಅನ್ನೋದು ಸಿಗುತ್ತೆ. ಓಕೆ, clear ಆಯ್ತಲ್ವಾ ಫ್ರೀಲಾನ್ಸಿಂಗ್ ಬಗ್ಗೆ, ಅಫ್ಲೇಟಿಂಗ್ ಬಗ್ಗೆ? ಇದು ನಿಮಗೆ ವರ್ಕ್ ಇರೋದು ಈ ಒಂದು ಪ್ಲ್ಯಾಟ್ಫಾರ್ಮಲ್ಲಿ. ನೀವು ಯಾವ್ದಾದ್ರು ಮಾಡ್ಬೋದು. ಫ್ರೀಲಾನ್ಸಿಂಗಲ್ಲಿ ಯಾವುದೇ ಥರಂಥ ಸೋಷಿಯಲ್ ಮೀಡಿಯಾ ಯೂಸ್ ಮಾಡೋ ಅವಶ್ಯಕತೆ ಏನೂ ಇರೋದಿಲ್ಲ, ಆರಾಮಾಗಿ ನೀವು ವರ್ಕ್ನ ಮಾಡ್ಬೋದು. ಓಕೆ, ನನಗೆ ವರ್ಕ್ ಬಗ್ಗೆ ಗೊತ್ತಾಯಿತು. ಆ್ಯಂಡ್ ಇವಾಗ ನಾನು ಯಾವ ಥರ ಜಾಯ್ನ್ ಆಗಬೇಕು, ಯಾವ ಥರ ಲಾಗಿನ್ ಆ್ಯಕ್ಸಸ್ನ ಪಡ್ಕೋಬೇಕು ಅಂತೇಳಿ ತುಂಬ ಜನ ಕೇಳ್ತಾರೆ. ಇಲ್ಲಿ ನೀವು ಜಾಯ್ನ್ ಆಗಬೇಕಂದ್ರೆ ಪೇ ಮಾಡಿನೇ ಜಾಯ್ನ್ ಆಗಬೇಕು. ಒಂದು ಸಲ ಪೇ ಮಾಡಿ ಜಾಯ್ನ್ ಆಗ್ತೀರಾ, ನಿಮಗೆ ಲೈಫ್ ಟೈಮ್ವರೆಗೂ ಕೋರ್ಸ್ ಆ್ಯಕ್ಸಸ್ ಅನ್ನೋದು ಇರುತ್ತೆ. ಓಕೆ, ಒಂದು ಸಲ ನೀವು ಪೇ ಮಾಡೋದ್ರಿಂದ ತುಂಬಾ ನಿಮಗೆ ಬೆನಿಫಿಟ್ ಸಿಗುತ್ತೆ. ಮೊದಲೇ ಕೋರ್ಸ್ ನೀವು ಫ್ರೀಲಾನ್ಸಿಂಗ್ ಬಂಡಲ್ನ ತಗೊಂಡ್ರೆ ನೀವು ಇಲ್ಲಿ 11,800 ರೂಪಾಯಿ ಪೇ ಮಾಡ್ತೀರ. ಪ್ರತಿದಿನ 10,000ದವರೆಗೂ ದುಡಿತೀರ. ಒಂದು ಪ್ರಾಜೆಕ್ಟ್ನ ಮಾಡಿಕೊಟ್ರೆ 10,000 ನಿಮಗೆ ಸ್ಯಾಲ್ರಿ ಇರುತ್ತೆ. ನೆನ್ಪಿಟ್ಕೊಳ್ಳಿ, ನೀವು ಒಂದು ಸಲ ಪೇ ಮಾಡೋದು 11,800 ರೂಪಾಯಿ, ಬಟ್ ನೀವು ಪ್ರತಿದಿನ 10,000 ದುಡಿತೀರ, ಓಕೆನಾ? 10,000 ನಿಮ್ಮ ಡೈಲಿ ಇನ್ಕಮ್ ಇರುತ್ತೆ. ನಮ್ಗೆ 11,000 ಪೇ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಇನ್ನೂ ಕಡಿಮೆ ಕೋರ್ಸ್ ಇದೆಯಾ ಅನ್ನೋರಿಗೆ ಅದೇ ಕಂಟೆಂಟ್ ಕ್ರಿಯೇಷನ್ ಮಾಸ್ಟ್ರಿ. ಅದಕ್ಕೆ ನೀವು 10,600 ರೂಪಾಯಿ ಪೇ ಮಾಡ್ತೀರ. ಪ್ರತಿದಿನ 9,000 ರೂಪಾಯಿ ನೀವು ದುಡಿತೀರ ಫ್ರೀಲಾನ್ಸಿಂಗ್ ಥ್ರೂ, ಓಕೆನಾ? ಫ್ರೀಲಾನ್ಸಿಂಗ್ ಥ್ರೂ 9,000 ನೀವು ದುಡಿತೀರ. ನನಗೆ 10,000 ರೂಪಾಯಿನೂ ಬರ್ಡನ್ ಆಗುತ್ತೆ, ಇನ್ನೂ ಕಡಿಮೆ ಕೋರ್ಸ್ ಇದೆಯಾ ಅನ್ನೋರಿಗೆ ಅದೇ ನಿಮಗೆ IA bundle ಅಂತ 9,430 ರೂಪಾಯಿ ನೀವು ಪೇ ಮಾಡಿ ಜಾಯ್ನ್ ಆದರೆ ಇದರಲ್ಲೂ ಕೂಡ ನೀವು ಫ್ರೀಲಾನ್ಸಿಂಗ್ನ ಮಾಡ್ಬೋದು. ಅದರಲ್ಲಿ ನೀವು 8,000 ಇನ್ಕಮ್ನ ಜನ್ರೇಟ್ ಮಾಡ್ತೀರಾ. ಓಕೆ, ಈ ಮೂರು ಬಂಡಲ್ಸಲ್ಲಿ ನೀವು ಫ್ರೀಲಾನ್ಸಿಂಗ್ನ ಮಾಡ್ಬೋದು ಈಸಿಯಾಗಿ. 8,000ದಿಂದ 10,000ದವರೆಗೂ ಇನ್ಕಮ್ನ ಜನ್ರೇಟ್ ಮಾಡ್ತೀರ. ನಮಗೆ 8,000ನೂ ಬರ್ಡನ್ ಆಗುತ್ತೆ ಅನ್ನೋರು ಸೆಕೆಂಡ್ ಮತ್ತು ನಿಮ್ಗೆ ನೆಕ್ಸ್ಟ್ ಕೋರ್ಸ್ ಇದೆ 8,251 ರೂಪಾಯಿ. ಅದರಲ್ಲಿ ನೀವು 7,000 ಇನ್ಕಮ್ನ ಜನ್ರೇಟ್ ಮಾಡ್ತೀರಾ. ಇದರಲ್ಲಿ ನೀವು ಅಫ್ಲೇಟಿಂಗ್ ಮಾರ್ಕೆಟ್ನ ಕಂಪಲ್ಸರಿ ಮಾಡಬೇಕಾಗತ್ತೆ. ಓಕೆ, ಅಫ್ಲೇಟಿಂಗ್ ಮಾರ್ಕೆಟಿಂಗ್ ಮಾಡ್ತಾ 7,000 ಇನ್ಕಮ್ನ ಜನ್ರೇಟ್ ಮಾಡ್ಬೋದು. ನನಗೆ 8,000 ರೂಪಾಯಿನೂ ಬರ್ಡನ್ ಆಗುತ್ತೆ ಅನ್ನೋರು ನೆಕ್ಸ್ಟ್ ಕೋರ್ಸ್ ಕೂಡ ನಿಮಗಂತಲೇ ಇದೆ. ಅದೇ 7,072 ರೂಪಾಯಿ. ಇದರಲ್ಲಿ ನೀವು 6,000 ಇನ್ಕಮ್ನ ಜನ್ರೇಟ್ ಮಾಡ್ತೀರಾ ಅಫ್ಲೇಟಿಂಗ್ ಮಾರ್ಕೆಟಿಂಗ್ ಮಾಡ್ತಾ, ಫ್ರೀಲಾನ್ಸಿಂಗ್ ಬರೋದಿಲ್ಲ. ಓಕೆನಾ? ನಮಗೆ 7,000 ರೂಪಾಯಿನೂ ಬರ್ಡನ್ ಆಗುತ್ತೆ ಅನ್ನೋರು ಸೆಕೆಂಡ್ ಕೋರ್ಸ್, ಲಾಸ್ಟ್ ಕೋರ್ಸ್ 5,800 ರೂಪಾಯಿ ನೀವು ಪೇ ಮಾಡಿದ್ರೆ ಪ್ರತಿದಿನ ನೀವು 4,000 ಇನ್ಕಮ್ನ ಜನ್ರೇಟ್ ಮಾಡ್ತೀರಾ. ಅಫ್ಲೇಟಿಂಗ್ ಮಾಡಲೇಬೇಕು, ಅದರಲ್ಲಿ ಫ್ರೀಲಾನ್ಸಿಂಗ್ ಬರೋದಿಲ್ಲ. ಓಕೆನಾ? ಇದಿಷ್ಟು ಕೋರ್ಸ್ ಡೀಟೇಲ್ಸ್ ಆಗಿತ್ತು. ಇಲ್ಲಿ ಸೈಡಲ್ಲಿ ಕೂಡ ನಾನು ಅಟ್ಯಾಚ್ ಮಾಡಿರ್ತೀನಿ, ಕ್ಲಿಯರಾಗಿ ನೋಡ್ಕೊಳ್ಳಿ. ಇಲ್ಲಿ ನೀವು ಪೇ ಮಾಡಿನೇ ಜಾಯ್ನ್ ಆಗಬೇಕು, no other option. Okay, so pay ಮಾಡಿ ಜಾಯ್ನ್ ಆಗ್ತೀರಾ ಅಂದರೆ ನೀವು ಪೇ ಮಾಡಿ ನನ್ನ ಜಾಯ್ನ್ ಮಾಡಿಸಿ ಈ ಥರ ಕ್ವಶನ್ಸ್ ಎಲ್ಲ ದಯವಿಟ್ಟು ಕೇಳಬೇಡಿ. ಯಾಕಂದರೆ ಇಲ್ಲಿ ಎನ್ರೋಲ್ಮೆಂಟ್ ಆಗೋದಕ್ಕೆ ನೀವೇ ನಿಮ್ಮ ದುಡ್ಡನ್ನ ಪೇ ಮಾಡಿ ಜಾಯ್ನ್ ಆಗಬೇಕು, ಯಾರು ಕೂಡ ಹೆಲ್ಪ್ ಮಾಡೋದಿಲ್ಲ. ಒಂದ್ಸಲ ನೀವು ಪೇ ಮಾಡೋದ್ರಿಂದ ನಿಮಗೆ ಲೈಫ್ ಟೈಮ್ವರೆಗೂ ಬೆನಿಫಿಟ್ಸ್ ಇರುತ್ತೆ. Free national and international trip ಕೂಡ ನಿಮಗೆ ಸಿಗುತ್ತೆ. ಓಕೆ, ಆ್ಯಂಡ್ ಒಂದು ಒಳ್ಳೆ ಡಿಸಿಷನ್ನ ತಗೊಂಡು ಈ ಪ್ಲ್ಯಾಟ್ಫಾರ್ಮಲ್ಲಿ ಒನ್ ಟೈಮ್ ಎನ್ರೋಲ್ಮೆಂಟ್ ತಗೊಳ್ಳಿ. ನಿಮ್ಮ ಲೈಫ್ ಟೈಮ್ವರೆಗೂ ನೀವು ಇನ್ಕಮ್ನ ಜನ್ರೇಟ್ ಮಾಡ್ಬೋದು. ಅದು ನೀವು ಎಷ್ಟೇ ಬ್ಯುಸಿ ಆಗಿದ್ರೂ ಕೂಡ ಫೋನ್ ಮೂಲಕನೇ ಕೆಲಸ ಮಾಡ್ಬೋದು. ಯಾವ ಟೈಮಲ್ಲೂ ಕೂಡ ಯಾವ ಥರ ವರ್ಕ್ ಮಾಡಬೇಕು, ಯಾವ ಥರ ಮಾಡಬೇಕು, ವೀಡಿಯೋಸ್ ಇದ್ದರೆ ಶೇರ್ ಮಾಡಿ ಅಂತ ತುಂಬ ಜನನೂ ಕೇಳ್ತಾ ಇರ್ತೀರ. ನೀವು ಇಲ್ಲಿ ಎನ್ರೋಲ್ಮೆಂಟ್ ಪಡೆದ ಮೇಲೆ ಪ್ರತಿ ಒಂದಕ್ಕೂ ಬೇಸಿಕ್ ಟು ಅಡ್ವಾನ್ಸ್ವರೆಗೂ ಟ್ರೈನಿಂಗ್ಸ್ ನಿಮಗೆ ಕಂಪಲ್ಸರಿ ಸಿಗುತ್ತೆ. ಓಕೆ, ಸೊ ಕನ್ನಡದಲ್ಲಿ ನಾನು ಕೂಡ ನಿಮಗೆ ಗೈಡ್ ಮಾಡ್ತೀನಿ. ನಿಮಗೆ ಏನೇ doubts ಇದ್ದರೂ ನೀವು ನನ್ನ ಕೇಳ್ಬೋದು, ಇಲ್ಲ ಕಂಪ್ನಿ ಕೂಡ ಕಾಲ್ ಮಾಡಿ ಕೇಳ್ಬೋದು. ಪ್ರತಿ ಒಂದೂ ನಿಮ್ಗೆ ಡೀಟೇಲ್ಸ್ ಸಿಗುತ್ತೆ. ಸೊ ಯಾರೆಲ್ಲ ಜಾಯಿನ್ ಆಗಲಿಕ್ಕೆ ಇಂಟ್ರೆಸ್ಟ್ ಇದೆ ನೋಡಿ, ನನ್ನ WhatsApp ನಂಬರಲ್ಲಿ ನಿಮಗೆ ಯಾವ ಕೋರ್ಸ್ ಬೇಕು ಅಂತೇಳಿ ನನಗೆ ಮೆಸೇಜ್ ಮಾಡಿದ್ರೆ ಸಾಕು, ನಾನು ನಿಮಗೆ ರಿಜಿಸ್ಟರ್ ಲಿಂಕ್ನ ಕಳಿಸ್ಕೊಡ್ತೀನಿ. ಆರಾಮಾಗಿ ನೀವು ಪೇ ಮಾಡ್ಬೋದು. ನಾನು ಇನ್ ಕೇಸ್ ರಿಪ್ಲೈ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ವೇಟ್ ಮಾಡಿ. ಓಕೆ, ಯಾಕಂದರೆ ತುಂಬ ಮೆಸೇಜಸ್ ಇರುತ್ತೆ, ನಾನು ಎಲ್ಲರಿಗೂ ಎಟ್ ಅ ಟೈಮ್ ರಿಪ್ಲೈ ಮಾಡೋದಕ್ಕಂತ ಆಗೋದಿಲ್ಲ, ಒಬ್ಬಳೇ ಇರ್ತೀನಿ. ಅದಕ್ಕೋಸ್ಕರ ನನ್ನ ಕಾಲೇಜ್ ಕೂಡ ನಾನು ಮ್ಯಾನೇಜ್ಮೆಂಟ್ ಮಾಡಬೇಕು, ಅದಕ್ಕೋಸ್ಕರ. ಓಕೆ, ಸೊ ಏನೇ ಅಪ್ಡೇಟ್ಸ್ ಇದ್ದರೂ ನನ್ನ ಇನ್ಸ್ಟಾಗ್ರಾಮ್ನು ನೀವು ಚೆಕ್ ಮಾಡ್ತಾರೆ. ಏನೇ ಇನ್ಸ್ಟಾಗ್ರಾಮ್ WhatsApp glitch ಆದರೂ ನಾನು ಅದರಲ್ಲಿ ಅಪ್ಡೇಟ್ಸ್ ಮಾಡ್ತಾ ಇರ್ತೀನಿ, ಅದಕ್ಕೋಸ್ಕರ. ಓಕೆ, ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಮೇನ್ ಥಿಂಗ್, ನಾನು ಇನ್ಸ್ಟಾಗ್ರಾಮಲ್ಲಿ ನಿಮ್ಗೆ ಯಾರಿಗೂ ಕೂಡ ಮನಿ ಇಷ್ಟಾಕಿ ಡಬಲ್ ಮಾಡ್ತೀನಿ ಅದು ಯಾವುದೂ ಹೇಳೋದಿಲ್ಲ. ಯಾಕಂದರೆ ಫೇಕ್ ಅಕೌಂಟ್ಸ್ಗಳೂ ಇರುತ್ತೆ, ತುಂಬ ಹುಷಾರಾಗಿರಿ. ನಿಮ್ಗೆ ಏನೇ ಡೀಟೇಲ್ಸ್ ಬೇಕು ಅಂದರೂ ನಾನು ಇನ್ಸ್ಟಾಗ್ರಾಮ್ ವಾಟ್ಸಪ್ಪಲ್ಲಿ ಮಾತ್ರನೇ ಪ್ರೊವೈಡ್ ಮಾಡೋದು. ನೀವು ಏನೇ ಅಮೌಂಟ್ ಪೇ ಮಾಡಬೇಕಂದ್ರೂ WhatsApp through ನನಗೆ ನೀವು ಪೇ ಮಾಡಲ್ಲ, ಕಂಪ್ನಿಗೆ ಪೇ ಮಾಡ್ತೀರಾ. ನೆನ್ಪಿಟ್ಕೊಳ್ಳಿ, ಪೇ ಮಾಡಲಿಕ್ಕಿಂತ ಮುಂಚೆ ಒಂದು ಸಲ ಕ್ಲಾರಿಟಿನ ನೀಟಾಗಿ ತಗೊಂಡು ಪೇ ಮಾಡಿ. ಒಂದು ಸಲ ಒಂದು ಒಳ್ಳೆಯ ಡಿಸಿಷನ್ನ ನಾನು ತಗೊಂಡು ಜಾಯ್ನ್ ಆಗೋದಕ್ಕೆ ಒಂದೇ ವಾರದಲ್ಲಿ ನಾನು 58,000 ದುಡಿಲಿಕ್ಕೆ ಸಾಧ್ಯ ಆಗಿದೆ. ನೀವು ಕೂಡ ಸಂಪಾದನೆ ಮಾಡ್ತೀರಾ. ವರ್ಕ್ ಯಾವುದೇ ಥರ ಅಂತ ಬರ್ಡನ್ ಆಗಿರೋದಿಲ್ಲ, ಯಾಕಂದರೆ ಬೇಸಿಕ್ ಟು ಅಡ್ವಾನ್ಸ್ವರೆಗೂ ಟ್ರೈನಿಂಗ್ಸ್ ಇರೋದ್ರಿಂದ ನೀವು ಕೂಡ ಡೀಟೇಲಾಗಿ ಕಲಿತು ಆರಾಮಾಗಿ ಮಾಡ್ಬೋದು. ಸೊ ಇದಿಷ್ಟು ವರ್ಕ್ ಡೀಟೇಲ್ಸ್ ಆಗಿತ್ತು. ಇನ್ನೂ ನಿಮಗೆ doubts ಇದೆ ಅಂದರೆ WhatsApp ನನಗೆ ಮೆಸೇಜ್ ಮಾಡಿ, ಏನು ಡೌಟ್ ಇದೆ ಅಂತ. ನಾನು ನಿಮ್ಮ ಎಲ್ಲ ಡೌಟ್ಸನ್ನು clear ಮಾಡ್ತೀನಿ. ನೀವು ಕೂಡ ಈ ಪ್ಲ್ಯಾಟ್ಫಾರ್ಮಲ್ಲಿ ನಿಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ಬೋದು. ಆ್ಯಂಡ್ ಒನ್ ಟೈಮ್ ಪೇ ಮಾಡೋದ್ರಿಂದ ನಿಮ್ಮ ಲೈಫ್ ಚೇಂಜ್ ಆಗುತ್ತೆ ಅಂದರೆ ಸ್ವಲ್ಪ ಕೂತ್ಕೊಂಡು ಯೋಚನೆ ಮಾಡಿ. 10-12 ವರ್ಷ ನಾವು ಪೇ ಮಾಡಿನೇ ಎಜುಕೇಷನ್ ಕಲ್ತಿದ್ದೀವಿ, ಬಟ್ ನಮ್ಗೆ ಒಂದೇ ದಿನದಲ್ಲಿ 10,000 ಕೊಡೋ ಕೆಲಸ ಅಂತೂ ಯಾವುದೂ ಇಲ್ಲ. ಬಟ್ ಈ ಕಂಪ್ನಿ ನಿಮಗೆ ಕೊಡ್ತಾ ಇದೆ, ಒಳ್ಳೆ ಕಂಪ್ನಿ ಇದೆ, ಜೆನ್ಯೂನ್ ಪ್ಲ್ಯಾಟ್ಫಾರ್ಮ್ ಇದೆ. ಬೇಗನೆ ಜಾಯ್ನ್ ಆಗಿ ನಿಮ್ಮ ಡಿಜಿಟಲ್ ಸ್ಕಿಲ್ಸ್ನ ಕಲಿತು ನೀವು ಕೂಡ ವರ್ಕ್ನ ಮಾಡ್ತಾ ಅರ್ನಿಂಗ್ಸ್ನ ಮಾಡ್ಬೋದು. ಹೋಪ್ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಆ್ಯಂಡ್ ಈ ವರ್ಕ್ನ ನೀವು ಕೂಡ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನನ್ನ ಕಡೆಯಿಂದ ಏನಾದರೂ ಒಂದು ಮಾತು ಮಿಸ್ಟೇಕ್ ಆಗಿ ತಪ್ಪಾಗಿ ನಾನು ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ಒಂದು ಮನುಷ್ಯ ಅಂದಮೇಲೆ ಮಾತುಗಳು ಆ ಕಡೆ ಈ ಕಡೆ ಆಗೇ ಆಗಿರುತ್ತೆ, ಅದಕ್ಕೋಸ್ಕರ ಕ್ಷಮೆ ಇರಲಿ. ಆ್ಯಂಡ್ ಈ ವರ್ಕ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಏನೇ doubts ಇದ್ದರೂ WhatsApp contact ಮಾಡಿ. WhatsApp ನಂಬರ್ ಕ್ಯಾಪ್ಷನಲ್ಲಿ ಕೂಡ ಇರುತ್ತೆ, ದಯವಿಟ್ಟು ನೋಟ್ ಮಾಡ್ಕೊಂಡು WhatsApp ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ನಿಮಗೆಲ್ಲ ಡೀಟೇಲ್ಸ್ ಸಿಗುತ್ತೆ. ಓಕೆನಾ? ನಮಸ್ಕಾರ. ಇಲ್ಲಿವರೆಗೂ ನನ್ನ ವೀಡಿಯೋ ನೋಡಿದ್ದಕ್ಕೆ thank you so much everyone. Thank you.